ಮಿಥುನ ರಾಶಿ 2025ರ ವರ್ಷ ಭವಿಷ್ಯ. ಈ ವರ್ಷ ಮಿಥುನ ರಾಶಿಯವರ ವರ್ಷ ಭವಿಷ್ಯವನ್ನು ತಿಳಿಯಲು ಗುರು ಮತ್ತು ಶನಿ ಸಂಚಾರದ ಪ್ರಭಾವವನ್ನು ಗಮನಿಸಬೇಕಾಗುತ್ತದೆ. ಮೇ ತಿಂಗಳಿನಲ್ಲಿ ಮಿಥುನ ರಾಶಿಯ ಮನೆಯಿಂದ ಕೇತು ಸಂಚಾರ ಶುಭ ರೀತಿಯಲ್ಲಿ ಆಗುತ್ತದೆ. ಭಾಗ್ಯಸ್ಥಾನದಲ್ಲಿ ರಾಹು ಇದ್ದಾನೆ, ಹಾಗೆ ಕರ್ಮಸ್ಥಾನದಲ್ಲಿ ಶನಿ ಇದ್ದು ಜನ್ಮಸ್ಥಾನದಲ್ಲಿ ಗುರು ಇದ್ದಾನೆ. ಅಂದರೆ ಕೇತುವಿನ ಪ್ರಭಾವ ಒಂದಿಷ್ಟು ಶುಭ ರೀತಿಯಲ್ಲಿ ಇರುತ್ತೆ ಅನ್ನೋದನ್ನು ಬಿಟ್ಟರೆ ಹೇಳಿಕೊಳ್ಳುವ ಮಟ್ಟಿಗೆ ಮುಂಬರುವ ವರ್ಷದಲ್ಲಿ ಶನಿಯಿಂದಾಗಲಿ ಗುರುವಿನಿಂದಾಗಲಿ ಮಿಥುನ ರಾಶಿಯವರಿಗೆ ಸಹಕಾರ ಸಿಗೋದಿಲ್ಲ. ಹಾಗಂತ ಭಯ ಪಡುವ ಅವಶ್ಯಕತೆ ಇಲ್ಲ. ಕೊನೆಯಲ್ಲಿ ಕೆಲ ಪರಿಹಾರಗಳನ್ನು ಹೇಳಲಾಗಿದೆ, ಅವುಗಳನ್ನು ಅನುಸರಿಸೋದ್ರಿಂದ ಸಮಸ್ಯೆಗಳು ಕಡಿಮೆಯಾಗುತ್ತವೆ. ಹಾಗಾದರೆ ಮಿಥುನ ರಾಶಿಯವರ ಜಾತಕದಲ್ಲಿ ಗುರು ಮತ್ತು ಶನಿಯ ಸ್ಥಾನ ಯಾವ ಫಲದಲ್ಲಿ ಯಾವ ಫಲವನ್ನು ನೀಡುತ್ತೆ ಅನ್ನೋದನ್ನು ನೋಡೋಣ. ಗುರು ಮಿಥುನ ರಾಶಿಯಲ್ಲಿ ಸಂಚಾರ ಮಾಡೋದ್ರಿಂದ ಬಹಳಷ್ಟು ದುಃಖ, ಕಾಯಿಲೆ, ವೇದನೆಗಳನ್ನು ಕೊಡ್ತಾನೆ. ಗುರು ನಿಮ್ಮ ಜನ್ಮರಾಶಿಯಲ್ಲಿ ಸಂಚಾರ ಮಾಡಿದರೆ ಅದು ಅಶುಭ ಫಲಗಳನ್ನು ನೀಡುತ್ತದೆ. ಗುರು ತಾನಿರುವ ರಾಶಿಗೆ ಕೆಡುಕು ಮಾಡಿ ತನ್ನ ದೃಷ್ಟಿ ಬೀಳುವ ರಾಶಿಗಳಿಗೆ ಒಳಿತನ್ನು ಮಾಡ್ತಾನೆ. ಆದರೆ ಶನಿ ಹಾಗಲ್ಲ. ಶನಿ ಜನ್ಮರಾಶಿಯಲ್ಲಿ ಸಂಚಾರ ಮಾಡುವ ಸಂದರ್ಭದಲ್ಲಿ ಶುಭ ಫಲಗಳನ್ನು ನೀಡ್ತಾನೆ. ಶನಿ ತಾನಿರುವ ರಾಶಿಗೆ ಒಳಿತು ಮಾಡಿ ತನ್ನ ದೃಷ್ಟಿ ಇರುವ ರಾಶಿಗಳಿಗೆ ಕೆಡುಕನ್ನು ಮಾಡ್ತಾನೆ. ಹಾಗಾದರೆ ಮಿಥುನ ರಾಶಿಯವರ ವೃತ್ತಿ ಜೀವನ ಹೇಗಿರುತ್ತೆ ಅಂತ ನೋಡೋಕೆ ಹೋದರೆ, ಮಿಥುನ ರಾಶಿಯವರಿಗೆ ಮುಂದಿನ ವರ್ಷ ವೃತ್ತಿ ಜೀವನದಲ್ಲಿ ಸ್ವಲ್ಪ ತೊಂದರೆಗೆ ಸಿಲುಕುವ ಸಾಧ್ಯತೆ ಇರುತ್ತೆ. ಯಾಕೆಂದರೆ ಮಿಥುನ ರಾಶಿಯವರಿಗೆ ಗುರು ಹಾಗೂ ಶನಿ ಎರಡು ಗ್ರಹಗಳ ಬಲ ಇರೋದಿಲ್ಲ. ಹೀಗಾಗಿ ನಿಮ್ಮ ವೃತ್ತಿ ಜೀವನ ಯಥಾವತ್ತಾಗಿ ಇರುತ್ತದೆ, ಒಂದೇ ರೀತಿಯಲ್ಲಿ ಸಾಗುತ್ತಾ ಇರುತ್ತದೆ. ಏಳಿಗೆ ಕಾಣಲು ಕಷ್ಟ, ಎಷ್ಟೇ ಕಷ್ಟಪಟ್ಟರೂ ಬೆಳವಣಿಗೆ ಆಗೋದಿಲ್ಲ. ನಿಮ್ಮ ಶ್ರಮವನ್ನು ಯಾರೂ ಕೂಡ ಗುರುತಿಸೋದೂ ಇಲ್ಲ. ನಿಮ್ಮ ದಕ್ಷತೆಯ ಬಗ್ಗೆ ಹಲವು ಪ್ರಶ್ನೆಗಳು ಉತ್ಪತ್ತಿಯಾಗುತ್ತವೆ. ನೀವು ಏನೇ ಮಾಡಿದರೂ ಮಾಡಿಲ್ಲ ಅಂತಾನೇ ಹೆಸರು ಪಡೆದುಕೊಳ್ಳುವಿರಿ. ಇನ್ನು ಆರ್ಥಿಕ ಜೀವನದ ಬಗ್ಗೆ ನೋಡೋದಾದರೆ ಮಿಥುನ ರಾಶಿಯವರ ಆರ್ಥಿಕ ಜೀವನ ಉತ್ತಮವಾಗಿ ಇರುವುದಿಲ್ಲ. 2025ರಲ್ಲಿ ಎಷ್ಟು ಲಾಭವನ್ನು ಗಳಿಸುವರೋ ಅದಕ್ಕಿಂತ ಹೆಚ್ಚಿನ ಹಣ ನೀವು ಖರ್ಚು ಮಾಡಬೇಕಾಗುತ್ತೆ. ನಿಮ್ಮ ವ್ಯಾಪಾರ ವ್ಯವಹಾರಗಳಲ್ಲಿ ತುಂಬ ಏರಿಳಿತ ಕಂಡುಬರುತ್ತೆ. ಮುಂದಿನ ವರ್ಷ ಮಿಥುನ ರಾಶಿಯ ವಿದ್ಯಾರ್ಥಿಗಳು ಕೆಲ ದೋಷಗಳನ್ನು ಅನುಭವಿಸಬೇಕಾಗುತ್ತೆ. ಪರೀಕ್ಷೆಗಳಲ್ಲಿ, ಪ್ರೈಮರಿ ಎಜುಕೇಷನ್ಗಳಲ್ಲಿ ತೊಂದರೆ ಉಂಟಾಗುತ್ತೆ. 2025ರ ಮಿಥುನ ರಾಶಿಯವರ ಕೌಟುಂಬಿಕ ಜೀವನ ಹೇಗಿರುತ್ತೆ ಅಂತ ನೋಡೋದಾದರೆ, ಕುಟುಂಬದಲ್ಲಿ ಅಶಾಂತಿ, ಅಸಂತೋಷದ ವಾತಾವರಣವೇ ಹೆಚ್ಚಾಗಿರುತ್ತೆ. ಮೇ ನಂತರ ಸಮಸ್ಯೆಗಳು ಕೊಂಚ ಹೆಚ್ಚೇ ಆಗಬಹುದು. ಸಂಗಾತಿಯೊಂದಿಗೆ ಮಾನಸಿಕ ಅಶಾಂತಿ, ಕುಟುಂಬಸ್ಥರೊಡನೆ ಒಂದಿಷ್ಟು ಮನಸ್ತಾಪಗಳು ಬಂದೇ ಬರುತ್ತವೆ. ನೀವು ದೈಹಿಕವಾಗಿ ಮಾನಸಿಕವಾಗಿ ಹಿಂಸೆಯನ್ನು ಪಡ್ತಾ ಇರ್ತೀರ. ಇನ್ನು ವೈವಾಹಿಕ ಜೀವನ, ಪ್ರೀತಿ ಇದನ್ನೆಲ್ಲ ನೋಡೋದಾದರೆ ಈ ವರ್ಷ ವಿವಾಹವಾಗುವವರಿಗೆ ವಿಳಂಬವೇ ಜಾಸ್ತಿ.
ಮಿಥುನ ರಾಶಿಯವರ ವರ್ಷ ಭವಿಷ್ಯಕ್ಕೆ ತೊಂದರೆಗಳಿಗೆ ಪರಿಹಾರಗಳನ್ನು ನೋಡೋದಾದರೆ, ಮೃಗಶಿರ ನಕ್ಷತ್ರದ ಮಿಥುನ ರಾಶಿಯವರು ಮೇ 18ನೇ ತಾರೀಕೊಳಗಡೆ ತಿರುಚೆಂದೂರು ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿ ಬರೋದು ಉತ್ತಮ. ಆರಿದ್ರ ನಕ್ಷತ್ರದ ಮಿಥುನ ರಾಶಿಯವರು ತಾಂಜಾವೂರಿನ ಬೃಹದೀಶ್ವರನ ದೇವಸ್ಥಾನಕ್ಕೆ ಭೇಟಿ ನೀಡಿ. ಪುನರ್ವಸು ನಕ್ಷತ್ರದ ಮಿಥುನ ರಾಶಿಯವರು ಗುರು ದತ್ತಾತ್ರೇಯ ದೇವರ ಆರಾಧನೆಯನ್ನು ಮಾಡಿ. ಅಲ್ಲದೆ ಈ ಮೂರು ರಾಶಿಯವರು ಔದುಂಬರ ವೃಕ್ಷ ನೆಟ್ಟು ಪೋಷಣೆ ಮಾಡಿ. ಇದರಿಂದ ಪ್ರಕೃತಿಯೊಂದಿಗೆ ನಿಮ್ಮ ಬದುಕು ಕೂಡ ಉತ್ತಮವಾಗುತ್ತದೆ. ಅಲ್ಲದೆ ನಿಮ್ಮ ಮನೆ ಮುಂದೆ, ಮನೆ ಮೇಲೆ ಕುಂಡದಲ್ಲಿ ನೀರನ್ನು ಇಡಿ. ಇದರಿಂದ ಅದೆಷ್ಟೋ ಜೀವಜಂತುಗಳಿಗೆ ಸಹಾಯ ಮಾಡಿ ಅದರ ಜೀವ ಉಳಿಸಿದ ಪುಣ್ಯದ ಫಲ ನಿಮಗೆ ಬಂದು ದೇವರೇ ನಿಮ್ಮನ್ನು ಮೆಚ್ಚಿ ನಿಮಗೆ ಒಳ್ಳೆಯದನ್ನು ಮಾಡ್ತಾನೆ. ಇದು ಮಿಥುನ ರಾಶಿಯವರ 2025ರ ವರ್ಷ ಭವಿಷ್ಯ. ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಬ್ಸ್ಕ್ರಿಪ್ಷನ್ಗೆ ಯಾವುದೇ ಒಂದು ದುಡ್ಡನ್ನು ಕೊಡಬೇಕಾಗಿಲ್ಲ, ಉಚಿತವಾಗಿರುತ್ತದೆ. ಧನ್ಯವಾದಗಳು.